ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ, ಟೈಮ್ ಇದ್ರೆ ಬೆಳಗ್ಗೆ 5 ಗಂಟೆ ಆಗೈತೆ ನೋಡ್ರಿ. ನಾನು ಎದ್ದು ಮುಖ ಗಿಖ ತಕ್ಕೊಂಡು ಈಗ ಫಸ್ಟಿಗೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡ್ಬಿಟ್ಟು ಸ್ವಲ್ಪ ಗೆಣಸಿನ್ಕಾಯಿ ಕುದ್ಸಾಕಿಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಅಂದ್ರೆ ಮನು ಜಿಮ್ಮಿಗೆ ಹೋಗ್ಬೇಕಾದ್ರೆ ತಿಂದು ಹೋಗ್ತಾನಲ್ಲ, ಹಾಗಾಗಿ ಕುದಿಸೇ ಇಲ್ಲ ರೀ. ಕುದ್ಸಾಕೆ ಆಗ್ಲಾರ ಬಿಟ್ಟಾಕ ಹಂಗೆ ಇಟ್ಟಿದ್ದೀನಿ. ಮತ್ತು ಅವನು ಸ್ವಲ್ಪ ಲೇಟಾಗಿ ಎದ್ಬಿಟ್ರೆ ಅದು ಕುದಿಯೋ ತನಕನೂ ವೇಟ್ ಮಾಡೋಂಗಿಲ್ಲ, ಹಂಗೆ ಹೋಗ್ಬಿಡ್ತಾನು. ಅದಕ್ಕಾಗಿ ಈಗ ಫಸ್ಟಿಗೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಗೆಣಸಿನ್ಕಾಯಿ ಕುದ್ಸಾಕಿಟ್ಟು ನೀರು ಬಿಸಿ ಮಾಡ್ಕೊಂಡು ಕುಡಿದ್ರಾಯ್ತಂತ ಎದ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದರೆ ರಾತ್ರಿನೇ ಎಲ್ಲ ಒರೆಸಿ ಇಟ್ಟಿರ್ತೀನಿ, ಆದರೆ ಬೆಳಗ್ಗೆ ಒಂದು ಸಲ ಹಸಿ ಬಟ್ಟೆಲೆ ಈ ರೀತಿ ಎಲ್ಲನೂ ಒರೆಸ್ಕೊಂಡ್ಬಿಡ್ತೀನಿ ರೀ. ಅದು ಹ್ಯಾಬಿಟ್ ಆಗ್ಬಿಟ್ಟಿರ್ತೈತಿ. ಮನು ಅದನ್ನೇ ಅಂತಿರ್ತಾನೋ, ರಾತ್ರಿನೇ ಎಲ್ಲ ಸ್ವಚ್ಛ ಮಾಡಿ ಇಟ್ಟಿರ್ತೀರಿ ಮತ್ತು ಬೆಳಗ್ಗೆ ಯಾಕೆ ಒರ್ಸಾಕೆ ಹೋಗ್ತೀರಿ ಅಂತೇಳಿ. ಆದ್ರೂ ಅದು ರೂಢಿ ಇರುತ್ತಲ್ರಿ. ಹಾಗಾಗಿ ಬೆಳಗ್ಗೆನೇ ಒಂದು ಸಲ ಈ ರೀತಿ ಒರೆಸಿ ಮತ್ತು ಪೂಜೆ ಎಲ್ಲ ಅಂದ್ರೆ ಅರಿಶಿನ ಕುಂಕುಮ ಹಚ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಸ್ಟಾರ್ಟ್ ಮಾಡೋದ್ರಿ. ಅರಿಶಿನ ಕುಂಕುಮನ ಎಷ್ಟು ಹಚ್ತೀರಿ ಅಂತ ಅದನ್ನೂ ಬೈತಾನು. ಸುಮ್ಮ ಒಂದು ದೊಡ್ಡ ಸೈಜ್ದು ನಿಂಬೆಹಣ್ಣು ಕಟ್ ಮಾಡಿಡ್ರಿ, ಊದಿನ ಕಡ್ಡಿ ಎಲ್ಲ ಹಚ್ಬಿಡ್ರಿ, ಅದನ್ನು ದೊಡ್ಡ ಪೂಜೆನೇ ಆಗುತ್ತೆ ಅಂತ ಅಂತಿರ್ತಾನು. ಅದ್ರದ್ದು ರೂಢಿ ಇದ್ಬಿಟ್ಟಿರ್ತೈತಲ್ರಿ, ಹಾಗಾಗಿ ಅದು ಮಾಡಿದಾಗನೇ ಸಮಾಧಾನ ಆಗೋದು. ಈಗ ಎಲ್ಲ ಒರೆಸಿ ಗ್ಯಾಸ್ ಸ್ಟವ್ಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಈಗ ಗೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಕುದ್ಸಾಕಿಟ್ರೆ ಒಂದು 5 ನಿಮಿಷ ಒಳಗಡೆ ಬೆಂದ್ಬಿಡ್ತಾವ್ರಿ. ಕುಕ್ಕರ್ದಾಗ ಏನು ಕುದ್ಸೋದೇನು ಹತ್ತಂಗಿಲ್ಲ, ಕುಕ್ಕರ್ದಂಕಿಂತ ಈ ರೀತಿ ಕುದಿಸೋದು ರುಚಿ ಜಾಸ್ತಿ ಆಗ್ತಾವೆ. ಅದಕ್ಕಂತೇಳಿ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಗೆಣಸಿನ್ಕಾಯಿ ಒಳಗೆ ಎರಡು ಭಾಗ ಕಟ್ ಮಾಡಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೇಕ್ರಿ. ಆಲ್ರೆಡಿ ಈ ರೀತಿ ಕುದಿಸ್ಬೇಕಂತ ಹೇಳಿದ್ನ ಅನ್ಸುತ್ತೆ. ಅಂದ್ರೆ ಒಬ್ಬೊಬ್ರು ನೋಡಿಬಿಟ್ಟಿದ್ರೆ ಮತ್ತು ಮನೇನ ಹೇಳಿರಕ್ಕ ಮತ್ತು ಇದನ್ನೇನು ಹೇಳಾಕತ್ತೀರ ಅಂತ ಅಂತಿರಲ್ಲ, ಅದಕ್ಕಾಗಿ ಹೇಳಾಕತ್ತಿದ್ದು. ಈ ರೀತಿ ಕುದಿಸೋದ್ರಿಂದ ಅಂದ್ರೆ ಹೊಸ್ದಾಗಿ ನೋಡೋರಿಗೆ ಗೊತ್ತಾಗ್ಲಂತ ಹೇಳಿದ್ದಷ್ಟೇ ರೀ. ಅಂದ್ರೆ ಸ್ವಲ್ಪ ಕುದಿಸ್ಬೇಕಾದ್ರೆ ಈ ರೀತಿ ಮಾಡ್ಕೋಬೋದು. ಈಗ ನಾನು ಒಂದು ಗ್ಲಾಸ ಬಿಸಿನೀರನ್ನು ತೊಗೊಂಡ್ಬಿಟ್ಟು ನಿವಾಂತ ಕುಂತ ಕುಡಿಯೋದ್ರಿಂದ, ಎಲ್ಲರೂ ಮಕ್ಕೊಂಡಿದ್ರು, ಅದಕ್ಕಾಗಿ ನಿವಾಂತ ಕುಂತ್ಬಿಟ್ಟು ಒಂದು ಗ್ಲಾಸ ನೀರು ಕುಡಿದು ಈಗ ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಯಾವ ಆಸನಗಳು ಮಾಡೋಕೆ ಮನಸ್ಸೇ ಇದ್ದಿದ್ದಿಲ್ಲ. ಅಂದ್ರೆ ಒಂದೊಂದು ಸಲ ಏನು ಅನ್ಸುತ್ತಲ್ಲ, ಬ್ಯಾಸರ ಬಂದಂಗಾಗಿ ಒಟ್ಟು ಒಲ್ ಅನ್ಸುತ್ತೆ ಎಕ್ಸಸೈಸ್ ಮಾಡೋಕೆ. ಅವಾಗ ಏನು ಮಾಡ್ತೀನಿ ಅಂದ್ರೆ ನಾನು ಮುದ್ರೆಗಳು ಮತ್ತು ಪ್ರಾಣಾಯಾಮ ಮಾಡ್ತೀನಿ. ಅವಾಗ ಮೈಂಡು ರಿಲೀಫ್ ಆಗ್ತೈತ್ರಿ. ಮತ್ತು ಮುದ್ರೆಗಳು ಮಾಡೋದ್ರಿಂದ ಅದು ಏನು ಬೆನಿಫಿಟ್ ಸಿಗುತ್ತಲ್ಲ ಅದನ್ನ ನಮ್ಗೆ ಸಿಗುತ್ತಂದ್ರೆ ಯೋಗಾಸನ ಏನು ಮಾಡ್ತೀವಲ್ರಿ, ಅದಕ್ಕಿಂತನೂ ಇದು ಮುದ್ರೆಗಳು ಆಗ್ಲಿಕ್ಕಂದ್ರೆ ಯೋಗಾಸನ ಎಲ್ಲ ಮಾಡೋಕೆ ಈ ರೀತಿ ಮುದ್ರೆಗಳನ್ನು ಮತ್ತು ಪ್ರಾಣಾಯಾಮ ಮಾಡೋದು ಭಾಳ ಬೆಸ್ಟ್ ನೋಡಿರಿ. ಮುದ್ರೆಗಳಿಂದನೂ ನಮ್ಮ ಹೆಲ್ತನ್ನು ಇಂಪ್ರೂವ್ಮೆಂಟ್ ಆಗುತ್ತಂತ ಹೇಳ್ತಾರೆ. ಅಂದ್ರೆ ಆಯುರ್ವೇದಿಕ್ ಒಳಗಾಗಲಿ ಮತ್ತು ಯೋಗ ಗುರುಗಳಾಗಲಿ ಈ ರೀತಿ ಮುದ್ರೆಗಳನ್ನು ಮಾಡಬೇಕಂತ ಹೇಳ್ತಾರೆ. ಹಾಗಾಗಿ ನನಗೂ ಸ್ವಲ್ಪ ಮಟ್ಟಿಗೆ ಗೊತ್ತು ರೀ, ಜಾಸ್ತಿ ಏನು ಗೊತ್ತೈತಂತ ಹೇಳಾಕಂತಿಲ್ಲ, ಸ್ವಲ್ಪ ಸ್ವಲ್ಪ ನನಗೆ ಎಷ್ಟು ಬೇಕಲ್ಲ ಅಷ್ಟು ತಿಳ್ಕೊಂಡಿದ್ದು. ಹಾಗಾಗಿ ಪ್ರಾಣಾಯಾಮ ಮತ್ತು ಮುದ್ರೆಗಳನ್ನು ಸ್ವಲ್ಪ ಎಲ್ಲ ಮಾಡಿಬಿಟ್ಟು ಈಗ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಎಲ್ಲ ಮುಗಿಸಿ ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡಿರಿ. ಅಂದ್ರೆ ರಂಗೋಲಿ ಹಾಕೋದು, ಜಳಕ, ದೇವ್ರಿಗೆ ನಮಸ್ಕಾರ ಮಾಡೋದು ಎಲ್ಲನೂ ಮುಗಿಸ್ಬಿಟ್ಟು ಇನ್ನು ನಾಷ್ಟ ಹಾಕಿದ್ರೆ ಪಟ್ ಪಟ್ ಅಂತ ರೆಡಿ ಮಾಡಿ ಕೊಡ್ಬೇಕು ನೋಡಿರಿ. ತನು ಇದ್ರೆ ಇವತ್ತು ಕಾಲೇಜ್ಗೆ ಹೊಂಟಾವಲ್ಲ, ಹಾಗಾಗಿ 8:30 ಪಲ್ಯ ಚಪಾತಿ ಅಷ್ಟೇ ಮಾಡಿದ್ರು. ಇವತ್ತು ನಂದು ಉಪವಾಸ ಐತಿ, ಹಾಗಾಗಿ ಬೆಳಗ್ಗೆನೇ ಅಡುಗೆ ಮಾಡಿಬಿಟ್ರೆ ಆಯಿತು, ಮಧ್ಯಾಹ್ನನೂ ಆಗುತ್ತಂತ ಜಾಸ್ತಿನೇ ಹಿಟ್ಟನ್ನು ಕಲ್ಸಾಕತ್ತಿದ್ದೀನಿ. ಅಂದ್ರೆ ಮತ್ತು ಈಗ ಮಾಡಿಬಿಟ್ಟು ಮತ್ತು ಮಧ್ಯಾಹ್ನ ಮಾಡೋದು ಮತ್ತು ಸಂಜೆಗೆ ಮಾಡೋದು ಆಗುತ್ತೆ. ಆದ್ರೂ ಇವತ್ತು ಏನೋ ಅಂತಾರಲ್ಲ ಆ ರೀತಿ ಆಗೈತಿ. ಅಂದರೆ ಸಂಜೆ ಮುಂದಾಗ ಏನಾಯ್ತಂತ ನೆಕ್ಸ್ಟ್ ಹೇಳ್ತೀನಿ ರೀ. ಜಾಸ್ತಿ ಅಡುಗೆ ಮಾಡಿ ಇಟ್ಟಾಗ ಹಿಂಗೆ ಆಗೋದು. ಈಗ ನಾನು ಗೋಧಿ ಹಿಟ್ಟನ್ನು ಚಪಾತಿ ಮಾಡೋಕೆ ಕಲಸಿಟ್ಬಿಟ್ಟು ಪಲ್ಯನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಜಳಕಕ್ಕೆ ಹೋಗೋಕ್ಕಿಂತ ಮುಂಚೆನೇ ಕ್ಯಾಬೇಜ್ ಎಲ್ಲ ಚಾಪ್ ಮಾಡಿಬಿಟ್ಟು ತೊಳೆದು ಇಟ್ಟು ಹೋಗಿದ್ದೆ ರೀ, ನೀರೆಲ್ಲ ಜಾನ್ಕೋಲೆ ಅಂತೇಳಿ. ಈಗ ಕ್ಯಾಬೇಜ್ ಪಲ್ಯನ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ದೇ ಮಾಡಾಕತ್ತಿದ್ದು, ಟೇಸ್ಟ್ನೂ ಆಗುತ್ತೆ ರೀ. ಈಗ ಒಂದು 2-3 ಚಮಚದಷ್ಟು ಎಣ್ಣೆ, ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ಮತ್ತು ಸ್ವಲ್ಪ ಸಾಸ್ವೆ, ಜೀರಿಗೆ ಎಲ್ಲ ಹಾಕಿ ಹುರ್ಕೋಬೇಕ್ರಿ. ಸ್ವಲ್ಪ ಲೈಟಾಗಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಸ್ವಲ್ಪ ಹುರ್ಕೊಂಬಿಟ್ಟು ಆಮೇಲೆ ಕರ್ಬೇವು ಸೊಪ್ಪು, ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೀ. ಮೊನ್ನೆ ಹೆದ್ಕೋಬೇಕಾಗಿತ್ತು, ಸ್ವಲ್ಪ ಜಾಸ್ತಿನೇ ಮಾಡಿ ಸ್ವಲ್ಪ ಡಬ್ಬಿಗೆ ಹಾಕಿ ಎತ್ತಿ ಇಟ್ಟಿದ್ದೆ, ಅದಕ್ಕೆ ಬೇಕಾಗುತ್ತಂತೇಳಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಂಬಿಟ್ರೆ ಅದು ಸಣ್ಣ ಆಗಂಗಿಲ್ಲ ರೀ. ಹಾಗಾಗಿ ಇದ್ರೊಳಗೆ ನಾನು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರ್ಬೇವು, ಶುಂಠಿ ಹಾಕಿಬಿಟ್ಟು ಪೇಸ್ಟ್ ಮಾಡಿ ಇಟ್ಟಿದ್ದೆ. ಅದನ್ನ ಪೇಸ್ಟನ್ನು ಹಾಕಿಬಿಟ್ಟು ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕ್ರಿ. ಹಸಿ ವಾಸನೆ ಹೋದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಸಿಂಪಲ್ಲಾಗಿರುತ್ತೆ ರೀ ಕ್ಯಾಬೇಜ್ ಪಲ್ಯ, ಆದರೆ ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಏನು ಕ್ಯಾಬೇಜ್ ಕಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅಂದರೆ ನಾನು ದಪ್ಪ ದಪ್ಪಾಗಿ ಕಟ್ ಮಾಡಿಬಿಟ್ಟು ಚಾಪರ್ ಒಳಗೆ ಹಾಕಿ ಚಾಪ್ ಮಾಡ್ಕೊಂಡಿದ್ದು. ಈಗ ಅದನ್ನ ಕಟ್ ಮಾಡಿ ತೊಳೆದಿಟ್ಟಿದ್ದ ಕ್ಯಾಬೇಜನ್ನು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಬೇಕು ನೋಡಿರಿ. ಈ ರೀತಿ ಮಾಡಿಬಿಟ್ರೆ ಸಿಂಪಲ್ಲಾಗಿನೂ ಇರುತ್ತೆ ಮತ್ತು ಟೇಸ್ಟ್ನೂ ಚಲೋ ಇರುತ್ತೆ ರೀ. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಕ್ಯಾಬೇಜ್ ಪಲ್ಯ ಇಷ್ಟ ಆಗಂಗಿಲ್ಲ ರೀ, ತನಗೆ ಮನಗೆ ಭಾಳ ಇಷ್ಟ ಆಗುತ್ತೆ. ಈಗ ಕ್ಯಾಬೇಜ್ ಕಟ್ ಮಾಡಿದ್ದು ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಮುಚ್ಚಿಡ್ಬೇಕು. ಒಂದು 3ರಿಂದ 4 ನಿಮಿಷ ಮುಚ್ಚಿಟ್ರೆ ಆಯಿತು, ಅದು ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆಗುತ್ತೆ. ಅಂದ್ರೆ ನಾವೆಲ್ಲ ಹುರ್ಕೊಂಡ್ಮೇಲೆ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ ರೀ. ಈಗ ಈ ರೀತಿ ಒಂದು 2-3 ನಿಮಿಷ ಮತ್ತೆ ಮುಚ್ಚಿಟ್ಬಿಟ್ಟು ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೊಂದು 2-3 ನಿಮಿಷ ಮುಚ್ಚಿಡ್ಬೇಕು ರೀ. ಇದಕ್ಕೆ ನೀರು ಗೀರೇನು ಬಳಸಕ್ಕೆ ಹೋಗಬಾರ್ದು, ಹಂಗನ ಮಾಡ್ಬೇಕ್ರಿ.
ಈಗ ಚಲೋತ್ನಾಗೆ ಹುರ್ಕೊಂಬಿಟ್ರೆ ಮಸ್ತಾಗಿರೋ ಕ್ಯಾಬೇಜ್ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಬೇಕಂದರೆ ಇದಕ್ಕೆ ಸ್ವಲ್ಪ ಟೊಮೆಟೊ ಸಾಸು ಅಥವಾ ಟೊಮೆಟೊನ ಹಾಕ್ಬೋದು, ಬಟ್ ನನಗದು ಇಷ್ಟ ಆಗಂಗಿಲ್ಲ ಮತ್ತು ತನಗೂ ಮನಗೂ ಇಷ್ಟ ಆಗಂಗಿಲ್ಲ ರೀ ಅಂತ ಹಾಕಿಲ್ಲ. ಈಗ ಚಲೋತ್ನಾಗೆ ಅದನ್ನ ಹುರ್ಕೊಂಬಿಟ್ಟು ಸೈಡಿಗೆ ಎತ್ತಿಟ್ಟಿದ್ದೀನಿ ರೀ. ಇದಕ್ಕೆ ಟೊಮೆಟೊ ಸಾಸ್ ಅಥವಾ ಚಿಲ್ಲಿ ಸಾಸ್ ಮತ್ತು ಅದನ್ನೂ ಹಾಕಿಬಿಟ್ರೆ ಚಲೋ ಆಗ್ತೈತ್ರಿ. ಅದು ಏನಂತಾರಲ್ಲ, ಮೋಮೋಸ್ ಎಲ್ಲ ಮಾಡ್ತಾರಲ್ಲ, ಆ ರೀತಿ ಸ್ಟಫಿಂಗ್ ಆಗುತ್ತದು. ಚಪಾತಿ ಸಂಗಟ ತಿಂದಾಗ ರುಚಿ ಅನ್ಸುತ್ತೆ ನೋಡಿರಿ. ಈಗ ಪಲ್ಯ ಅಷ್ಟು ರೆಡಿ ಮಾಡಿಟ್ಬಿಟ್ಟು ಇನ್ನು ಚಪಾತಿ ಅಷ್ಟು ಮಾಡ್ಕೊಂಬಿಟ್ರೆ ಆಗುತ್ತೆ ನೋಡಿರಿ. ಬೆಳಗ್ಗೆ ಒಂದು ಸಲ ಈ ರೀತಿ ಜಾಸ್ತಿ ಅಡುಗೆ ಮಾಡಿ ಇಟ್ಬಿಟ್ರೆ ಇಡೀ ದಿವಸ ನಿವಾಂತ ಅನ್ಸುತ್ತೆ. ಆದರೆ ಅದು ತಿನ್ನೋದಾಗ ಅಷ್ಟು ರುಚಿ ಅನ್ಸಂಗಿಲ್ಲ ರೀ. ಯಾವಾಗಲೂ ಬಿಸಿದಿದ್ರೇ ರುಚಿ ಜಾಸ್ತಿ ಅನ್ಸೋದು. ಈಗ ನಮ್ಮ ಮನೆಯವರು ಮತ್ತು ತನು ನಾಷ್ಟ ಮಾಡಿಬಿಟ್ಟು, ನಮ್ಮ ತನು ಇದ್ರೆ ಕಾಲೇಜ್ಗೆ ಹೋದ್ಲು, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಈಗ ನಾನಿದ್ರೆ ಒಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದ್ರೆ ಉಪವಾಸ ಇತ್ತಲ್ಲ, ಹಾಗಾಗಿ ಬೆಳಗ್ಗೆ ಒಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿದು ಬಿಟ್ರೆ ಮಧ್ಯಾಹ್ನ ತನಕನೂ ನಿವಾಂತ ಅನ್ಸುತ್ತೆ ರೀ. ಇನ್ನು ಮತ್ತೆ ಬಟ್ಟೆ ಅದೆಲ್ಲ ತೊಳೆದಿರುತ್ತಲ್ಲ ಕೆಲಸ, ಅದಕ್ಕಾಗಿಯೇ ಟೈಮ್ 9:30 10 ಗಂಟೆ ಆಗಕ್ಕೆ ಬಂದಿತ್ತು. ಒಂದು ಕಪ್ ಕಾಫಿ ಕುಡಿದು ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೆ ರೀ. ನಮ್ಮ ಮನೆಗೆ ಇವತ್ತು ಕ್ಯಾಮ್ರಾ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಆ ಕ್ಯಾಮ್ರಾನ ರಿಪೇರಿ ಮಾಡೋರು ಬಂದಿದ್ದರು. ಮನುಗೆ ವಿಡಿಯೋ ಮಾಡ್ತೀನಂತಂದೆ. ಏ ಬ್ಯಾಡ ಮಮ್ಮಿ, ಮತ್ತೆ ಏನರ ತಪ್ಪು ತಿಳ್ಕೊಂತರು, ಹಿಂಗೆ ಕಣ್ಣಿಲ್ಲೇ ಹೋಗ್ರಿ, ಬ್ಯಾಡ ಬ್ಯಾಡ ಅಂತ ಹೇಳಾಕತ್ತು. ನನಗಂತೂ ಫುಲ್ ನಗು ಬರಾಕತ್ತಿತ್ತು ಅವ ಮಾಡೋದು ನೋಡಿಬಿಟ್ರೆ, ಹಿಂಗೆ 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 ಮಾಡೋದು ನೋಡಿ. ಅಂದ ಮತ್ತೆಲ್ಲಿ ಬ್ಯಾಡ ಬಿಡಪ್ಪ ಅಂತ ಮಕ್ಳು ಹೇಳಿದ್ಮೇಲೆ ಕೇಳಬೇಕಲ್ರಿ. ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ರಿಪೇರ್ ಮಾಡಿ ಹೋದರು ಕ್ಯಾಮ್ರದ್ದು. ಈಗ ಮಸ್ತಾಗಿ 4:30 5 ಗಂಟೆ ಆಗಿತ್ತು ಅನ್ಸುತ್ತೆ ರೀ. ಚಿಕ್ಕು ಜ್ಯೂಸ ರೆಡಿ ಮಾಡಾಕಂತೀನಿ ನೋಡಿರಿ. ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಅಷ್ಟು. ತನು ಇದ್ರೆ ಕಾಲೇಜ್ಗೆ ಹೋಗ್ಯಾಳ, ಇನ್ನೂ ಬಂದಿತ್ತಿಲ್ಲ. ಈಗ ಮನು ಇದ್ರೆ ಅದು ಜ್ಯೂಸ ಕುಡಿಯೋದು ಬಿಟ್ಟಂದ್ರೆ, ಯಾಕಂದ್ರೆ ಹಾಲು ಹಾಕಿದ್ದು ಏನೂ ತಿನ್ನಂಗಿಲ್ಲ ಅಂತ, ಹಾಲು ಮೊಸರು ತುಪ್ಪ, ಅದಕ್ಕಾಗಿ ಏನೂ ಒಲ್ಲಂತ ಅಂತಂದರೆ ಅದಕ್ಕಾಗಿ ನಾನು ಬರೇ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಅಷ್ಟೇ ಮಾಡ್ಕೊಂಡು ಜ್ಯೂಸ್ ಎಲ್ಲ ಕುಡಿದ್ಬಿಟ್ಟು, ಅವ ಮನು ಅಂತೂ ಒಂದೊಂದು ದಿವಸ ಒಂದೊಂದು ರೂಲ್ಸ್ ಫಾಲೋ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ರೀ. ಒಂದು ದಿವಸ ಹಾಲು ಮೊಸ್ರು ತುಪ್ಪ ಏನೂ ತಿನ್ನಂಗಿಲ್ಲ ಅಂತ ಹೇಳ್ತಾನು, ಮತ್ತೊಂದು ದಿವಸ ಅದು ಏನಂತಾರೆ ಆ ತರಕಾರಿ ತಿನ್ನಂಗಿಲ್ಲ, ಅದು ತಿನ್ನಂಗಿಲ್ಲ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅಂದ್ರೆ ಮೊಬೈಲ್ ಒಳಗೆ ಏನರ ನೋಡ್ಬಿಡ್ತಾನಲ್ರಿ, ಹಂಗಾಗಿ ಅದನ್ನ ಕೆಮಿಕಲ್ ಹಾಕ್ತಾರೋ, ಅದನ್ನ ಆ ರೀತಿ ಮಾಡ್ತಾರೋ ಅಂತ ಹೇಳ್ಯಾರಂತ. ಅಂದರೆ ಈಗ ಹಾಲಿಂದ ಪರಿಸ್ಥಿತಿ ಹೆಂಗೈತೆ ಅಂತೇಳಿ ಗೊತ್ತೈತಲ್ಲ ನಿಮ್ಗೆ. ಅಂದರೆ ಎಲ್ಲನೂ ಅವಕ್ಕೆ ಎಮ್ಮಿಗಳಿಗಾಗಲಿ ಆಕಳುಗಳಿಗಾಗಲಿ ಇಂಜೆಕ್ಷನ್ ಮಾಡಿಬಿಟ್ಟು ಹಾಲು ಜಾಸ್ತಿ ತೆಗಿತಾರೋ, ಅವಕ್ಕೆ ಹಿಂಸೆ ಕೊಡ್ತಾರೋ, ಮತ್ತು ಏನೇನೋ ಕರುಗೆ ಹಾಲು ಬಿಡಂಗಿಲ್ಲ ಅಂತ ಹೇಳಾಕತ್ತಿದ್ದ. ಅಷ್ಟೆಲ್ಲ ಮತ್ತು ಪ್ರಾಣಿಗಳಿಗೆ ಹಿಂಸೆ ಕೊಟ್ಟು ನಾವ್ಯಾಕೆ ಹಾಲು ತಿನ್ಬೇಕು ಮಮ್ಮಿ ಅಂತ ಅನ್ನಕತ್ತಿದ್ದ. ಮತ್ತು ಆ ರೀತಿ ಎಲ್ಲ ಅಂದ್ಕೊಂಬಿಟ್ರೆ ಬದುಕೋದೇ ಕಷ್ಟ ಆಗ್ಬಿಡ್ತೈತೆ ನೋಡಿರಿ. ನೀನು ಬಿಡಪ್ಪ ಅಂತ ನಾವು ತಿಂತೀವಿ, ಆದರೆ ಅವನು ಮಾತ್ರ ಈಗ ಒಂದು 8-10 ದಿವಸ ಆಯ್ತು ಅನ್ಸುತ್ತೆ, ಏನೂ ತಿಂದೇ ಇಲ್ಲ ನೋಡಿರಿ, ಹಾಲಾಗಲಿ ಮೊಸರು ತುಪ್ಪ ಆಗಲಿ.
ಈಗ ನಾನು ಎಲ್ಲ ತಲೆಗಿಲಿ ಹಿಕ್ಕೊಂಡು ಫಸ್ಟಿಗೆ ಸ್ವಲ್ಪ ಅರ್ಬಿ ಎಲ್ಲ ಒಗೆದು ಹಾಕಿದ್ದು ತಂದು ಇನ್ನು ಮಡಚಿಡ್ಬೇಕಂತ ಇಡಾಕತ್ತೀನಿ ನೋಡ್ರಿ. ಮನು ಇದ್ರೆ ಫುಲ್ ನಿದ್ದೆ ಹೊಡ್ಯಾಕತ್ತಿದ್ದ. ಟೈಮ್ 5 ಗಂಟೆ ಆಗಿತ್ತು. ಮನ್ಕೊಲ್ ಬಿಡು, 6 ಗಂಟೆಗೆ ಎಬ್ಸಾಕೆ ಬರುತ್ತಂತ ನಾನು ಎಬ್ಸಾಕೆ ಹೋಗಿಲ್ಲ ರೀ. ಈಗಿದ್ರೆ ಅರ್ಬಿ ಎಲ್ಲ ತಂದುಬಿಟ್ಟು ಮಡಿಚಿ ಇಡಾಕತ್ತೀನಿ ನೋಡ್ರಿ. ಇದೊಂದು ದೊಡ್ಡ ಕೆಲಸ. ಅರ್ಬಿ ತೊಳೆಯೋದು ಹಾಕ ಮುಂದಾಗ ಎಷ್ಟು ದೊಡ್ಡ ಕೆಲಸನೋ ತಂದು ಮಡ್ಚಿಡೋದು ದೊಡ್ಡ ಕೆಲಸ ನೋಡ್ರಿ. ಅದು ಶಿವರಾತ್ರಿ ಒಳಗೆ ಉಟ್ಟಿದ್ದ ಸಾರಿ ತೊಳ್ದ ಹಾಕಿದ್ದಿಲ್ಲ, ಹಾಗೆ ಇಟ್ಟಿದ್ದೆ. ಅವತ್ತು ಗುಡಿ ಒಳಗೆ ಸ್ವಲ್ಪ ಎಲ್ಲ ಕೆಲಸ ಮಾಡಿಬಿಟ್ಟು ಜಾಸ್ತಿನೇ ಹೊಲಸಾಗಿತ್ತು. ಅದಕ್ಕೆ ಇವತ್ತು ಟೈಮ್ ಇತ್ತಂತ ಎಲ್ಲನೂ ತೊಳೆದು ಹಾಕಿದ್ದೆ ರೀ. ಇನ್ನೆಲ್ಲ ಮಡ್ಚಿಟ್ಬಿಟ್ಟು ಇವತ್ತು ನಾನಿದ್ರೆ ಸ್ಪೆಷಲ್ಲಾಗಿ ಏನಾದರೂ ಅಡುಗೆ ಮಾಡ್ಬೇಕಂತ ನಾನು ಅಂದ್ಕೊಂಡಿದ್ದೆ. ಇವತ್ತು ಏನೂ ಮಾಡೋಕ್ಕನ ಆಗಲಿಲ್ಲ ನೋಡ್ರಿ. ಯಾಕಂದ್ರೆ ಚಪಾತಿ ಪಲ್ಯ ಎಲ್ಲ ಹಾಗೆ ಐತಿ. ನಮ್ಮ ಮನೆಯವರು ಊಟ ಮಾಡಿಲ್ಲ ಮತ್ತು ತನೂ ಊಟ ಮಾಡಿಲ್ಲ ರೀ. ಮನು ಒಬ್ಬನೇ ಊಟ ಮಾಡಿದ್ದು. ಮತ್ತು ನಾನಿದ್ರೆ ಉಪವಾಸ ಇತ್ತಲ್ಲ ನಂದು, ಹೀಗಾಗಿ ಪಲ್ಯ ಚಪಾತಿ ಎಲ್ಲ ಇದ್ವಲ್ಲ, ಅದಕ್ಕಾಗಿ ಏನೂ ಮಾಡೋಕ್ಕೆ ಹೋಗಲಿಲ್ಲ ರೀ. ಬರೀ ಸಜ್ಜಕ ಅಷ್ಟೇ ಮಾಡಿದ್ದು, ಸ್ವೀಟ. ಆ್ಯಕ್ಚುಲಿ ಇವತ್ತು ನಾನು ಪಾಲಕ್ ಹಾಕಿಬಿಟ್ಟು ನಾನ್ ಮಾಡೋಣಂತ ಅಂದ್ಕೊಂಡಿದ್ದೆ ಸಂಜೆ ಮುಂದಾಗ, ಮತ್ತು ಸ್ವಲ್ಪ ಡಿಫ್ರೆಂಟಾಗಿ ಕರಿ ಯಾವುದಾದ್ರೂ ಮಾಡೋಣಂತ ಅಂದ್ಕೊಂಡಿದ್ದೆ. ಬಟ್ ಇದನ್ನೇ ಇತ್ತಲ್ಲ, ಮತ್ತು ಇದನ್ನ ಬಿಟ್ಟು ಬೇರೆದು ಮಾಡಿ ಇದನ್ನೆಲ್ಲ ವೇಸ್ಟ್ ಮಾಡೋಕೆ ನನಗೆ ಇಷ್ಟ ಆಗಂಗಿಲ್ಲ ರೀ. ಹಾಗಾಗಿ ಅದನ್ನೇ ಪಲ್ಯ ಬಿಸಿ ಮಾಡಿಕೊಂಡು ಚಪಾತಿನೂ ಬಿಸಿ ಮಾಡಿಕೊಂಡು ಊಟ ಮಾಡ್ರೈತಂತ ಚಪಾತಿ ಬಿಸಿ ಮಾಡಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರು ಹೊರಗೆ ಹೋಗ್ಯಾರು, ಅವರು ಲೇಟ್ ಮಾಡಿ ಬರ್ತಾರಂತ 9:30ಗೆ ಅದು. ಅದಕ್ಕಾಗಿ ನಾನಿದ್ರೆ ಊಟ ಮಾಡಬೇಕು. ಇವತ್ತು ಚಂತನೂ ಏನು ತಿಂದಿದ್ದಿಲ್ಲಲ್ರಿ, ಅದಕ್ಕಾಗಿ ಚಪಾತಿ ಬಿಸಿ ಮಾಡ್ಕೊಳಕತ್ತಿದ್ದೆ. ನನ್ನ ಮಗ ಇದ್ರೆ ನೀವು ಊಟ ಮಾಡಿ ಹೋರಿ ಮಮ್ಮಿ, ನಾನು ಚಪಾತಿ ಬಿಸಿ ಮಾಡಿ ಕೊಡ್ತೀನಂತ ಮಾಡಾಕಂತ ನೋಡ್ರಿ. ಅಂದ್ರೆ ಪಟ್ ಅಂತ ಅರ್ಥ ಮಾಡ್ಕೊತಾನ, ನಾವು ಊಟ ಮಾಡಿಲ್ಲ ಅಂದ್ರೆ ಊಟ ಮಾಡಿರಿ ಮಾಡಿರಿ ಅಂತ ಹೇಳ್ತಾ ಇರ್ತಾನೆ ರೀ. ನಾವು ಇದ್ರೆ ಲೇಟ್ ಮಾಡಿ ಊಟ ಮಾಡೀವಿ ಮಮ್ಮಿ, ಮತ್ತು ಪಪ್ಪನೂ ಬರೋದು ಲೇಟ್ ಆಗುತ್ತಾ, ನೀವು ಊಟ ಮಾಡಿರಿ, ನಾನು ಚಪಾತಿ ಬಿಸಿ ಮಾಡಿಕೊಟ್ನಂತ ಬಂದುಬಿಟ್ಟು ಚಪಾತಿ ಬಿಸಿ ಮಾಡಾಕಂತ ನೋಡ್ರಿ. ಅಂದ್ರೆ ಅದು ತಣ್ಣಗಾದ್ಮೇಲೆ ತಿನ್ನಕ್ಕೆ ಮನ್ಸಾಗಂಗಿಲ್ಲಲ್ರಿ. ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಚಿ ಬೆನ್ಸ್ಕೊಂಡ್ಬಿಟ್ಟು ಕುರುಕುರು ಮಾಡ್ಕೊಂಡು ತಿನ್ನೋದು ನನಗೆ ಇಷ್ಟ ಆಗುತ್ತೆ, ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ರೀ. ಅದು ಯಾವಾಗಲೂ ಬಿಸಿದಿದ್ದಾಗನೇ ತಿಂದರೆ ರುಚಿ ಜಾಸ್ತಿ ಅನಿಸುತ್ತೆ. ಅದ್ರದ್ದು ಗಾದೆನೇ ಐತಿ ಗೊತ್ತೇನ್ರಿ, ಬಿಸಿದ ಮೂರು ಮಂದಿ ಆರಿದ ಆರು ಮಂದಿ ಅಂತ ನಮ್ಮ ಅಜ್ಜಿ ಎಲ್ಲ ಅವಾಗ ಅಂತಿದ್ರು. ಯಾವಾಗಲೂ ಬಿಸಿ ಇದ್ದಾಗನೇ ಉಣ್ಬೇಕು, ರುಚಿನೂ ಜಾಸ್ತಿ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಂತೇಳಿ. ಆದ್ರೂ ಉಳಿದ್ಬಿಟ್ರೆ ವೇಸ್ಟ್ ಮಾಡೋಕ್ಕೆ ಮನ್ಸಾಗಂಗಿಲ್ಲಲ್ರಿ. ಹಾಗಾಗಿ ಅದನ್ನ ಬಿಸಿ ಮಾಡಿಕೊಂಡು ತಿನ್ನೋದು. ಏನೋ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಫೈನಲಿ ಇದನ್ನೇ ಊಟ ಮಾಡಬೇಕಾಯ್ತು ನೋಡಿರಿ. ವೇಸ್ಟ್ ಮಾಡೋಕ್ಕಿಂತ ಇದೇ ರೀತಿ ಬಿಸಿ ಮಾಡಿಕೊಂಡು ಉಣ್ಣೋದು ಬೆಸ್ಟ್. ಹಾಗಾಗಿ ಚಪಾತಿ ಸ್ವಲ್ಪ ಎಣ್ಣೆ ಹಾಕಿ ಕ್ರಿಸ್ಪಿಯಾಗಿ ಈ ರೀತಿ ಬೆನ್ಸ್ಕೊಂಡು ಇದನ್ನ ಪಲ್ಯ ಸಂಗಟ ತಿನ್ನೋಕೆ ಇಷ್ಟ ಇಲ್ಲ ಅಂದ್ರೆ ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ, ಸ್ವೀಟ್ ಚಟ್ನಿ ಎಲ್ಲ ಹಾಕೊಂಡ್ಬಿಟ್ಟು ಅದು ಏನಂತಾರೆ ಪುರಿ ಚಾಟ್ ಥರ ಮಾಡಿಕೊಂಡು ತಿನ್ಬೋದು, ವೇಸ್ಟ್ ಮಾಡೋಕ್ಕಿಂತ ರೀ. ಅಂದರೆ ಅದು ತಣ್ಣಗಾದಾಗ ಇಷ್ಟ ಆಗಂಗಿಲ್ಲಲ್ಲ, ಮತ್ತು ಬೇರೆ ಬೇರೆ ರೀತಿ ಒಳಗೆ ಮಾಡ್ಕೋಬೋದು ಚಪಾತಿ ಉಳಿದ್ಬಿಟ್ರೆ ರೀ.
ನಾನಿದ್ರೆ ಈ ರೀತಿನೇ ಬಿಸಿ ಮಾಡಿಕೊಂಡು ಪಲ್ಯ ಮತ್ತು ಚಪಾತಿ ಸಜ್ಜಕ ಮಾಡಿದ್ದೆ. ಸ್ವಲ್ಪ ಬರೀ ಚಪಾತಿ ಪಲ್ಯ ಅಷ್ಟೊಂದು ಹೊಟ್ಟೆ ತುಂಬಂಗಿಲ್ಲ ಅಂತೇಳಿ ನಾನು ಒಬ್ಬಾಕಿನೇ ಊಟ ಮಾಡಾಕಂತೀನಿ ನೋಡ್ರಿ. ಒಬ್ಬರೇ ಊಟ ಮಾಡೋದಂದ್ರೆ ಬ್ಯಾಸ್ರ ಅಂತ ಅನ್ಸುತ್ತೆ, ಏನೂ ಮಾಡೋಕ್ಕಾಗಂಗಿಲ್ಲ. ಇವತ್ತು ಸಿಂಪಲಾಗಿ ವಿಡಿಯೋ ಮಾಡಿದ್ದು. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ತನಕ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.